ಎಲ್ಲರಿಗೆ ಶರಣು ಶರಣಾರ್ಥಿ. ಇಪ್ಪತ್ನಾಲ್ಕನೆಯ ಕಲ್ಯಾಣ ಪರ್ವ ವಿಶ್ವಶಾಂತಿಗಾಗಿ ಈ ಒಂದು
ನಿಂಬಲ್ಲಿ ಹಿಡ್ಕೊ.
ಉದ್ಘಾಟನಾ ಸಮಾರಂಭ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ನಿರಂಜನ್ ಮಹಾ ಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರ ಪಾದಗಳಿಗೆ ನಮಸ್ಕರಿಸಿ, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರ ಪಾದಗಳಿಗೆ ನಮಸ್ಕರಿಸಿ, ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ಪೂಜ್ಯ ಶ್ರೀ ಮಹದೇಶ್ವರ ಸ್ವಾಮಿ ಕೂಡಲ ಸಂಗಮ ಮತ್ತು ಪೂಜ್ಯ ಜಗದ್ಗುರು ಬಸವಕುಮಾರ್ ಸ್ವಾಮೀಜಿ ಅವರ ಪಾದಗಳಿಗೆ ನಮಸ್ಕರಿಸಿ, ಈ ಒಂದು ಗುರು ಬಸವ ಪೂಜೆಯನ್ನು ನೆನೆಸ್ಕೊಂಡಿರ್ತಕ್ಕಂಥ ಶರಣ ಸೋಮಶೇಖರ್ ಪಾಟೀಲ್ ಗಾದಗಿಯವರೇ, ಬಸವ ಜ್ಯೋತಿ ಪ್ರಜ್ವಲನೆ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಚಿವರು ಆತ್ಮೀಯರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರವರೇ, ಈಗ ಬಂದಿರತಕ್ಕಂಥ ಸ್ನೇಹಿತರು, ಪೌರಾಡಳಿತ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಹೀಂ ಖಾನ್ ರವರೇ, ಪ್ರಸ್ತಾವಿಕ ನುಡಿ ಮಾತಾಡಿರ್ತಕ್ಕಂಥ ಆತ್ಮೀಯರು ಕೆ ಎಸ್ ಆರ್ ಟಿ ಸಿಯ ಮಾಜಿ ಉಪಾಧ್ಯಕ್ಷರು, ಬೀದರ್ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಮಾಜಿ ಅಧ್ಯಕ್ಷರಾದಂಥ ಬಸವರಾಜ್ ಬುಳ್ಳರವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಶರಣ ಕಂಠಪ್ಪ ಗಂದಿಗುಡಿಯವರೇ, ಪ್ರೊಫೆಸರ್ ಶಿವರಾಜ್ ಪಾಟೀಲ್ರವರೇ, ಆತ್ಮೀಯರು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ವಿಜಯ್ ಸಿಂಗ್ರವರೇ, ನಮ್ಮ ಕಾಡಾ ಅಧ್ಯಕ್ಷರಂತ ಬಾಬು ಹೊನ್ನನಾಯಕ್ ಅವರೇ, ಇನ್ನು
ಅವ್ರು ಉಪನ್ಯಾಸಕರು ಬಂದಾರ, ಇವ್ರು ಮಂತ್ರಿಗಳು ಹೋದ್ಮೇಲೆ ಕೊಡ್ಬೇಕಾಯ್ತದ ಅವ್ರಿಗೆ. ಈಗ ಉಪನ್ಯಾಸಕರು ಇದ್ದಾರ, ಬಟ್ ಈ ಮಂತ್ರಿಗಳು ಅಷ್ಟು ಹೊತ್ತು ಕೂಡೋದಿಲ್ಲ,
ನಮ್ಮ ಪ್ರವೀಣ್ ಹರವಾಳ್ ಅವರು ಮೊನ್ನೆ ಹೊಸದಾಗಿ ಅವರು ಕೂಡ ಕಲಬುರಗಿ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ಅಧ್ಯಕ್ಷರಾಗಿದ್ದಾರೆ.
ಮುಗಿದ್ಮೇಲೆ ಕೊಡೋಣ. ಈಗ ಇವ್ರದ್ದು ಆಗೋದು ರಹೀಮ್ ಖಾನ್ ಸ್ವಲ್ಪ ಕೊಡ್ತೀನಿ, ಆಮೇಲೆ ಶರಣ್ ಪ್ರಕಾಶ್ ಪಾಟೀಲ್.
ಜಯರಾಜ್ ಖಂಡ್ರೆ ಅವರು, ನಮ್ಮ ವಿಶೇಷವಾಗಿ ಕಾರ್ಯದರ್ಶಿಗಳಂತ ಶಿವರಾಜ್ ಅವರು ಮತ್ತು ನಮ್ಮ ಬೀದರ್ಲಿಂದ ಬಂದಂಥ ಅಧ್ಯಕ್ಷರು, ಅನೇಕ ಜನ ತಾವೆಲ್ಲ ವೇದಿಕೆ ಮ್ಯಾಗ ಇದ್ರಿ, ತಾವೆಲ್ಲರೂ ಕೂಡ ನನ್ನ ಮನದಲ್ಲಿ ಇದ್ದೀರಿ ಅಂತ ಎಲ್ಲರಿಗೂ ಕೂಡ ನಾನು ಹೇಳಿ, ಇವತ್ತು ವಿಶೇಷವಾಗಿ ತಾವೆಲ್ಲ ತಾಯಂದರು, ಹಿರಿಯರು, ನಮ್ಮ ಮಾಧ್ಯಮದ ಸ್ನೇಹಿತರು, ತಾವೆಲ್ಲರೂ ಕೂಡ ಇದು ಏನು ಇಪ್ಪತ್ನಾಲ್ಕನೆಯ ಕಲ್ಯಾಣ ಪರ್ವ, ಈಗಾಗಲೇ ಮಾತಾಜಿಯವರು ಕೂಡ ಮಾತಾಡಿ ಆಶೀರ್ವಚನ ಮಾಡಿದಾರ.
ರಹೀಮ್ ಖಾನ್ ಒಂದು ಎರಡು ನಿಮಿಷ.
ವಿಶೇಷವಾಗಿ ಡಾಕ್ಟರ್ ಪಟ್ಟದೇವರು ಕೂಡ ಅವರು ಆಶೀರ್ವಚನ ಮಾಡಿದ್ದಾರೆ. ಅದ್ರ ಮ್ಯಾಗ ಈಗ ನಾನು, ಶರಣ್ ಪ್ರಕಾಶ್ ಅವರು, ರಹೀಂ ಖಾನ್ ಅವರು, ವಿಜಯ್ ಸಿಂಗ್ ಅವರು ಮಾತಾಡಬೇಕಾಗಿದೆ. ಶ್ರೀಗಳೆಲ್ಲ ಪ್ರವಚನ ಮಾಡಿದ ಮ್ಯಾಗೆ ಇವತ್ತು ಬಹಳ ಇಪ್ಪತ್ನಾಲ್ಕನೇ ಕಲ್ಯಾಣ ಪರ್ವ.
ಇವತ್ತು ಬಸವ ಕಲ್ಯಾಣದಲ್ಲಿ ನಾವು ನೋಡ್ತಾ ಇದ್ದೀವಿ. ಸುಮಾರು ಯಾವಾಗಿಂದ ಅವಾಗಿಂದ ಪ್ರಾರಂಭ ಆಯಿತು, ಇಲ್ಲಿವರೆಗೆ ಬಹಳ ಅಚ್ಚುಕಟ್ಟವಾಗಿ ಇಲ್ಲಿ ನಾನು ಸುಮಾರು ಸಲ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ತಾವೆಲ್ಲ ನೋಡಿದ್ರಿ. ಇವತ್ತು ಯಾಕ ಪ್ರಾರಂಭ ದಿನ ಅದ ಅಂತ ಅಷ್ಟೊಂದು ಜನಸಂಖ್ಯೆ ಸೇರ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈ ಕಲ್ಯಾಣ ಪರ್ವದಲ್ಲಿ ಇಡೀ ನಾಡಿನಿಂದ ಎಲ್ಲ ಭಕ್ತಾದಿಗಳು, ಎಲ್ಲ ಶರಣ ಶರಣೀಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವತ್ತು ವಿಶೇಷವಾಗಿ ನಾವು ಮೊನ್ನೆ ಬಸವರಾಜ ಬಳ್ಳೂರವರ ಒಂದು ನನಗೆ ಹೇಳಿದಾಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ಅಂತ ನಾವು ಕರಿಬೇಕು ಅಂತ ಮಾತಾಜಿಯವರು ನಾವು ಎಲ್ಲರೂ ಕೂಡ ನಾವು ಹೋಗಿದ್ದೀವಿ. ಆದ್ರೆ ಮುಖ್ಯಮಂತ್ರಿಗಳು ಕೂಡ ಒಪ್ಕೊಂಡಿದ್ರು, ನಾವು ನೋಡೋಣ, ಬಹಳ ಮಳೆ ಬಿದ್ದಿದೆ, ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಬಹಳಷ್ಟು ಇದು ಇದೆ, ನಾನು ಬರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಅನಿವಾರ್ಯ ಕಾರಣದಿಂದ ನಾವು ಮೊನ್ನೆ ಹೋಗಿದಾಗ ಇಲ್ಲ, ಈ ಸಲ ಬರ್ಲಕ್ ಆಗೋದಿಲ್ಲ, ಮುಂದೆ ನೋಡೋಣ ಅಂತ ಹೇಳಿದ್ರು. ಇವತ್ತೇನು ಕಲ್ಯಾಣ ಪರ್ವ ಬಸವಣ್ಣನ ತಾವು ನೋಡಿದ್ರಿ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಎನ್ನದೆ ಇವನ್ ನಮ್ಮವ ಇವನ್ ನಮ್ಮವ ಇವನ್ ನಮ್ಮವ ಎನ್ನೆಯ ಕೂಡಲ ಸಂಗನ ದೇವ. ಇವತ್ತು ನಾವೆಲ್ಲರೂ ಸೇರಿ ಇವತ್ತು ರಾಜ್ಯದಲ್ಲಿ ಇವತ್ತೇನು ಮೊನ್ನೆ ಒಂದು ಬಹಳ ದೊಡ್ಡ ಸಮಾರಂಭ ಇವತ್ತೇನು ಪ್ಯಾಲೇಸ್ ಗ್ರೌಂಡ್ದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಮಾತಾಜಿಯವರು ಕೂಡ ಇದ್ರು, ಪಟ್ಟದೇವರು ಕೂಡ ಇದ್ರು. ಯಾಕಂದ್ರೆ ಪಟ್ಟದೇವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ, ಯಾಕಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಏನು ಸಾಂಸ್ಕೃತಿಕ ನಾಯಕ ಏನು ಮಾಡಿದಾರ, ಇವತ್ತು ಬಸವಣ್ಣನು ಪ್ರತಿಯೊಂದು ಆಫೀಸ್ನಲ್ಲಿ ಕೂಡ ಅವ್ರ ಭಾವಚಿತ್ರ ಹಚ್ತಕ್ಕಂಥದ್ದು ಏನ್ ಕೆಲಸ ಮಾಡಿದಾರ, ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೊಂದು ಅಭಿನಂದನೆ ಮಾಡಬೇಕು ಅಂತ ತಾವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ರಿ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಬಹಳ ಯಶಸ್ವಿಯಾಗಿ ತಮ್ಮೆಲ್ಲರ ಒಂದು ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಕೂಡ ಆಯ್ತು. ಇವತ್ತೇನು ನಮ್ಮ ಅಪ್ಪಾಜಿಯವರದೊಂದು ಬಹಳ ಇಚ್ಛೆ ಇದೆ. ಈಗಾಗಲೇ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಪ್ರಾರಂಭ ಆಗ್ಬೇಕಾಗಿತ್ತು ಅಂದ್ರೆ ನಾವೆಲ್ಲ ಹಿಂದೆ ಶಾಸಕರಾಗಿದ್ದಾಗ ಈಶ್ವರ್ ಖಂಡ್ರೆ ಅವರು, ನಾನು ಅವಾಗೆಲ್ಲ ಬಹಳಷ್ಟು ಹೋರಾಟ ಮಾಡಿ ಇಲ್ಲಿ ಅನುಭವ ಮಂಟಪ ಆಗ್ಲೇಬೇಕು ಅಂತ ಹಿಂದಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ, ನಮ್ಮ ಅಪ್ಪಾಜಿಗೆ ಪಟ್ಟದೇವರಿಗೆ ಕೂಡ ಗುಣ ಇದೆ. ಅನೇಕ ಬಾರಿ ನಾವು ನಿಯೋಗ ಹೋಗಿ ಆಗಿರ್ತಕ್ಕಂಥ ಯಾವುದೇ ಪಕ್ಷದ ಮುಖ್ಯಮಂತ್ರಿಗಳು ಇದ್ರು ಕೂಡ ನಾವು ಅವ್ರಿಗೆ ಭೇಟಿ ಕೊಟ್ಟು ಇಲ್ಲಿ ಆಗ್ಬೇಕು ಅಂತ. ಇವತ್ತು ಅನುಭವ ಮಂಟಪ ಮುಗಿತಕ್ಕಂಥ ಹಂತದಲ್ಲಿ ಬಂದಿದೆ. ನಿಮ್ಮೆಲ್ಲರ ಆಸೆ ಏನಿತ್ತು, ಇವತ್ತು ಈ ನಾಡಿನಲ್ಲಿ ಬಸವಣ್ಣನ ಕರ್ಮಭೂಮಿ, ಇಲ್ಲಿ ಅನುಭವ ಮಂಟಪ ಆಗ್ಬೇಕು. ಇವತ್ತ ಆ ಕೆಲಸ ಕೂಡ ಇವತ್ತು ನಾನು ನೋಡದೆ ನಮ್ಮ ಸ್ನೇಹಿತರಾದಂಥ ಈಶ್ವರ್ ಖಂಡ್ರೆ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ನಿನ್ನೆ ಐವತ್ತು ಕೋಟಿ ರೂಪಾಯಿ ಹಣ ಕೂಡ ಇವತ್ತೇನು ಅನುಭವ ಮಂಟಪ ಸೋಲಕ ಬಿಡುಗಡೆ ಮಾಡಿದ್ದಾರೆ ಅಂತ ಕೂಡ ಅವ್ರು ಇವತ್ತು ಹೇಳಿದ್ದಾರೆ. ಬರ್ತಕ್ಕಂಥ ದಿನದಲ್ಲಿ ಏನ್ ಅನುಭವ ಮಂಟಪ ಇವತ್ತು ಬಸವ ಕಲ್ಯಾಣದಲ್ಲಿ ಉದ್ಘಾಟನೆ ಆಗ್ಬೇಕು, ಇನ್ನು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಆ ಕಾರ್ಯ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆ ಅನುಭವ ಮಂಟಪ ಕೂಡ ಉದ್ಘಾಟನೆ ಆಗ್ತದ. ಇವತ್ತು ಇನ್ನೂ ಒಂದು ಕೆಲಸ ಏನ್ ಆಗ್ಬೇಕಾಗಿದೆ, ಇವತ್ತೇನು ವಚನ ವಿಶ್ವವಿದ್ಯಾಲಯ ಆಗ್ಬೇಕು ಅಂತ ನಮ್ಮ ಪಟ್ಟದೇವ್ರದು ಬಹಳ ದಿವಸ ಇಟ್ಕೊಂಡು ಕನಸಿದೆ. ಇವತ್ತು ನಾವು ಅನೇಕ ಬಾರಿ ಹಿಂದೆ ಕೂಡ ಅಪ್ಪಾಜಿಗೆ ನೆನಪಿರ್ಬೇಕು, ನಾವು ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಹೋಗಿ ಇಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ವಚನ ವಿಜಯ ವಚನ ಯೂನಿವರ್ಸಿಟಿ ಆಗ್ಬೇಕು ಅಂತ ನಿಮ್ ಜೊತೆ ನಾನು ಕೂಡ ಬಂದಿದ್ದೆ. ನಿನ್ನೆ ಕೂಡ ತಾವು ಬೆಂಗಳೂರಲ್ಲಿ ಮಾತಾಡುವಾಗ ತಾವು ಹೇಳಿದ್ರಿ, ಬರ್ತಕ್ಕಂಥ ದಿನದಲ್ಲಿ ಗುರುಗಳೇ ಮುಂದಿನ ವರ್ಷ ನಾವು ಮಾಡೋಣ ಎಂಬ ಮಾತು ಕೂಡ ಭರವಸೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ಒಂದು ಮುಖ್ಯಮಂತ್ರಿಗಳು ಭರವಸೆ ಕೊಟ್ರು ಅಂದ್ರೆ ಅದು ಈಡೇರಿಸ್ತಕ್ಕಂಥ ಪ್ರಾಮಾಣಿಕತೆ ಕೆಲಸ ಸಿದ್ದರಾಮಯ್ಯಜಿಯವರು ಮಾಡ್ತಾರ. ಇವತ್ತು ತಮ್ಮ ಕನಸು ಏನಿದೆ, ಇವತ್ತೊಂದು ವಚನ ವಿಶ್ವವಿದ್ಯಾಲಯ ಆಗ್ಬೇಕು ಅಂತ ನನ್ನ ಬರ್ತಕ್ಕಂಥ ದಿನದಲ್ಲಿ ಆ ವಚನ ವಿಶ್ವವಿದ್ಯಾಲಯ ಕೂಡ ಬಸವ ಕಲ್ಯಾಣದಲ್ಲಿ ಪ್ರಾರಂಭ ಆಗ್ತದ. ನಮ್ಮೆಲ್ಲರ ನಿಮ್ಮ ಜೊತೆಯಲ್ಲಿ ನಾವು ಇನ್ನೂ ಶರಣ್ ಪ್ರಕಾಶ್ ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ರಹೀಂ ಖಾನ್ ಇರ್ಬೋದು, ಈ ಭಾಗದೆಲ್ಲ ಸಚಿವರು ಎಲ್ಲರೂ ಸೇರಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಬರ್ತಕ್ಕಂಥ ದಿನದಲ್ಲಿ ನಾವು ಅದು ಕೂಡ ಮಾಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ, ಇವತ್ತೇನು ಮಾತಾಜಿಯವರು ಈ ಒಂದು ಕಾರ್ಯ ಬಸವ ಕಲ್ಯಾಣದಲ್ಲಿ ಪ್ರತಿ ವರ್ಷ, ಏನ್ ಈ ವರ್ಷನೂ ಕೂಡ ತಾವು ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನ ಈ ಕಾರ್ಯಕ್ರಮ ತಾವು ಮಾಡ್ತಾ ಇದ್ರಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಮುಂದೂ ಕೂಡ ಈ ಬಸವ ಕಲ್ಯಾಣದಲ್ಲಿ ಈ ಏನು ಕಲ್ಯಾಣ ಪರ್ವ ಇದೆ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಈ ಭಾಗದಲ್ಲಿ ಒಳ್ಳೆ ರೀತಿಯಿಂದ ಯಶಸ್ವಿ ಆಗ್ಲಿ ಅಂತ ನಾನು ಹಾರೈಸಿ ನನ್ನನ್ನು ಕೂಡ ಕರೆದಿ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದ ಸಲುವಾಗಿ ಎಲ್ಲರಿಗೆ, ನಮ್ಮ ಬಸವರಾಜ್ ಬಳ್ಳಾರವರಿಗೆ, ಶಿವರಾಜ್ರವರಿಗೆ, ನಮ್ಮ ಪಾಟೀಲ್ ಅವರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸಿ ನನ್ನ ನಾಲ್ಕು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಬಸವ.